Hi, welcome to Lakshmi Suresh cooking channel. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾವು ಮದುವೆಯಾಗಿ ಮಾರನೇ ದಿವಸ ನೆನೆ ಬಂದು ನಾವು ಹುಡುಗಿನ ಮನೆಗೆ ತುಂಬಿಸ್ಕೊಂಡು ಚೌಡಮ್ಮನ ಮನೆಗೆ ಬಿಟ್ಟು ತಿರ್ಗಾ ನಾವು ರೆಸಾರ್ಟಿಗೆ ಬಂದು ಸ್ಟೇ ಆಗಿ ನೈಟ್ ಮಲ್ಕೊಂಡು ಅಲ್ಲೇ ಬೆಳಿಗ್ಗೆ ಎದ್ದು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಸೋಮವಾರ ಬೆಳಿಗ್ಗೆ ಇದ್ದು ನಾವು ಊಟ ಟಿಫನ್ನು ಊಟ ಎಲ್ಲ ನಾವು ಸೋಮವಾರನೂ ನಾವು ಅವರೇ ಕ್ಯಾಂಟೀನ್ನವರು ನಮಗೆ ತಂದುಕೊಡ್ತಾರೆ. ಅಂದರೆ ಅವತ್ತಿನ ದಿವಸನೂ ನಮಗೆ ಎಲ್ಲ ತಂದುಕೊಡ್ತಾರೆ. ಯಾಕಂದರೆ ನಾವು ಮನೆಗೆ ಹೋಗ್ತಾ ಇಲ್ಲ, ಮನೆಗೆ ಬಂದು ನಾವು ಸಂಜೆ ಮೇಲೆ ಆಗುತ್ತೆ ಹೋಗೋಕ್ಕೆ. ಇವತ್ತು ಬಂದು ಓಕ್ಲಿ ಐತೆ. ನಾವು ಮದುವೆ ಆದಮೇಲೆ ಮಾರನೇ ದಿವಸ ಅರ್ಶಿಣದ ನೀರು ಹಾಕಿ ಓಕ್ಲಿ ಆಡಿಸ್ತೀವಿ. ಅದಕ್ಕೋಸ್ಕರ ನಾವು ಅಲ್ಲೇ ರೆಸಾರ್ಟಲ್ಲೇ ನಾವು ಈ ಓಕ್ಲಿ ನೀರು ಓಕ್ಲಿ ಆಡಿಸ್ತಾ ಇದ್ದೀವಿ. ಅದಕ್ಕೆ ಅವರು ಬೆಳಿಗ್ಗೆನೇ ನಮಗೆ ಟಿಫನ್ ತೊಗೊಂಬಂದವ್ರು. 7 o'clock ಎಲ್ಲ ಬೆಳಿಗ್ಗೆ ಟಿಫನ್ ತೊಗೊಂಬಂದವ್ರೆ. ಟಿಫನ್ ಬಂದು ನಮಗೆ ಇಡ್ಲಿ, ಸಾಂಬಾರು, ವಡೆ, ಉಪ್ಪಿಟ್ಟು, ಕೇಸರಿ ಬಾತು, ಕಾಫಿನೂ ಅವರೇ ತೊಗೊಂಬಂದವ್ರೆ. ಎಲ್ಲ ಬೆಳಿಗ್ಗೆ ಎದ್ದು ಎಲ್ಲ ಸುಮ್ಮನೆ ಫ್ರೆಶ್ ಅಪ್ ಹಾಕಿದ್ದೀವಿ. ಅಂದರೆ ತಿರ್ಗಾ ಸ್ನಾನ ಮಾಡಬೇಕು, ನಾವು ಓಕ್ಲಿ ನೀರು ಆಡಿದ್ಮೇಲೆ ಆ ಸ್ನಾನ ಮಾಡಬೇಕು. ಅದಕ್ಕೋಸ್ಕರ ಬರೀ ಫ್ರೆಶ್ ಅಪ್ ಆಗಿದ್ದೀವಿ ಅಷ್ಟೇ. ಎಲ್ಲ ಟಿಫನ್ ಮಾಡ್ತಾವ್ರೆ. ಎಲ್ಲ ಫ್ರೆಶ್ ಅಪ್ ಆಗಿದ ತಕ್ಷಣನೇ ಟಿಫನ್ ಮಾಡಿಬಿಟ್ಟು ಇನ್ನೇನು ಸ್ಟಾರ್ಟ್ ಮಾಡಬೇಕು, ಎಲ್ಲ ರೆಡಿ ಮಾಡ್ಕೊಬೇಕು. ಎಲ್ಲ ತೊಗೊಂಬರಕ್ಕೆ ಹೋಗೋರೆ, ಅಂದರೆ ತರಕಾರಿ ಅದೆಲ್ಲ ತೊಗೊಂಬರಕ್ಕೆ ಹೋಗೋರೆ, ರೆಡಿ ಮಾಡ್ತಾರೆ ಅವ್ರನ್ನ.
నేను మొరసేపు అయిందన్న. ఏం లే బాగుండ ఊరికే ఉండదు.
ಇಲ್ಲಿ ಟಿಫನ್ ಆಗ್ತಾ ಇದ್ದಂಗೆ ಎಲ್ಲ ರೆಡಿ ಮಾಡ್ಕೊತಾವ್ರೆ. ನಮ್ಮ ಮನೇಲಿ ಓಕ್ಲಿ ಅಂದ್ರೇ ಒಂಥರ ಡಿಫ್ರೆಂಟಾಗಿ ಮಾಡ್ತೀವಿ. ಎಲ್ಲರ ಮನೆಯಲ್ಲೂ ಬರೀ ಅರ್ಶಿನ ಹಚ್ಚಿ ಅರ್ಶಿಣದ ನೀರು ಹಾಕ್ಬಿಡ್ತಾರೆ. ನಮ್ಮ ಮನೇಲಿ ಒಂಥರ ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಡಿಫ್ರೆಂಟಾಗಿ ಮಾಡ್ತೀವಿ, ಜೋರಾಗಿ ಮಾಡ್ತೀವಿ, ಗ್ರ್ಯಾಂಡಾಗಿ ಮಾಡ್ತೀವಿ. ಎಲ್ಲ ತರಕಾರಿ ಎಲ್ಲ ರೆಡಿ ಮಾಡ್ಕೊಂಡ್ರು. ಮತ್ತು ಇವರೆಲ್ಲ ಹಾಡು ಹಾಕ್ಕೊಂಡು ಅವ್ರನ್ನ ಹೆಂಗ್ ಬೇಕಾಗಿದ್ರು ಅಂದರೆ ನಡ್ಸ್ಕೊಬೋದು. ಅಂದರೆ ಅವ್ರನ್ನ ಅಂದರೆ ರೇಗ್ಸೋದೇ ಆಗಲಿ ಪ್ರತಿಯೊಂದು ಹುಡುಗ ಹುಡುಗಿನ ಇವಾಗೆಲ್ಲ ರೆಡಿ ಮಾಡಿ ಇವಾಗ ಅರ್ಶಿನ ಸ್ಟಾರ್ಟ್ ಮಾಡ್ತಾರೆ. ಎಲ್ಲ ಮದುವೆ ಮುಗಿಸ್ಕೊಂಡು ಎಲ್ಲ ಅವ್ರವ್ರ ಮನೆಗೆ ಹೋಗಿದ್ರು. ಎಲ್ಲ 4 days 5 days ಇದ್ರಲ್ವ, ಅದಕ್ಕೆ ತುಂಬ ಲಾಂಗ್ ಆಯ್ತು ಅಂದ್ಬಿಟ್ಟು ಎಲ್ಲ ಹೋದ್ರು. ನಮ್ಮ ಅತ್ತೆ, ನಮ್ಮ ಅತ್ತಿಗೆಯವರು, ನಮ್ಮ ತಮ್ಮ ಹೆಂಡ್ತಿರೆಲ್ಲ ಇದ್ದರು, ನಮ್ಮ ತಂಗಿಯವರೆಲ್ಲ ಇದ್ದು. ಇವಾಗ ಅರ್ಶಿನ ಎಲ್ಲ ಸ್ಟಾರ್ಟ್ ಆಗೈತೆ. ಅರ್ಶಿನ ಆಗ್ತಾ ಇದ್ದಂಗೆ ಓಕ್ಲಿ ನೀರು ಆಡಿಸ್ತೀವಿ. ಮತ್ತು ಇವರು ಡೆಕೋರೇಷನ್ ಬಂದು ಮಕ್ಕ ಎಲ್ಲ ಫುಲ್ಲು ಅರ್ಶಿನದೆಲ್ಲ ರೆಡಿ ಮಾಡ್ಕೊಂಬಿಟ್ಟವ್ರೆ. ಎಲ್ಲ ರೆಡಿ ಮಾಡೋಕ್ಕೆ ಅವ್ರಿಗೆ ಇಲ್ಲ ಇಲ್ಲೇ ರೆಸಾರ್ಟಲ್ಲಾದರೆ ನೀರಲ್ಲಿ ಕ್ಲೀನಾಗಿ ಓಕ್ಲಿ ಆಡಿಸ್ಬೋದು ಅಂದ್ಬಿಟ್ಟು ನಾವು ಇಲ್ಲೇ ನಾವು ಅವ್ರನ್ನ ಸೋಮವಾರನೂ ನಾವು ರೆಸಾರ್ಟ್ ತೊಗೊಂಡಿದ್ದೀವಿ. ಇವತ್ತು ಮಧ್ಯಾಹ್ನದ ಮೇಲೆ ಎಷ್ಟ ಮುಗಿಸ್ಕೊಂಡು ನಾವು ಇಲ್ಲಿ ಹೋಗ್ತೀವಿ.
ಎಲ್ಲ ಸೊಪ್ಪುಗಳೆಲ್ಲ ಸೊಪ್ಪೆಲ್ಲ ತಂದು ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಎಲ್ಲ ಅದೆಲ್ಲ ಬಾಳೆಹಣ್ಣು ಪ್ರತಿಯೊಂದು ಕೇಕ್ ಎಲ್ಲ ತೊಗೊಂಬಂದಿದ್ರು. ಕೇಕಲ್ಲಿ ಬಂದು ಇವ್ರು ಏನು ಮಾಡಿದ್ರು ಅಂದರೆ ಕೇಕ್ದೆಲ್ಲ ಕ್ರೀಮ್ ಎಲ್ಲ ತೊಗೊಂಬಂದು ಕ್ರೀಮೆಲ್ಲ ತೆಗೆದ್ಬಿಟ್ಟು ಪೇಸ್ಟ್, ಟೂತ್ ಪೇಸ್ಟ್ ಬರುತ್ತಲ್ವ, ಅದೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ರು. ಅಂದರೆ ಗೊತ್ತಿಲ್ಲ ಅವ್ರಿಗೆ ಪೇಸ್ಟ್ ಹಾಕಿರೋದು. ಪ್ರತಿಯೊಂದು ಅಲ್ಲಿಗೆಲ್ಲ ಅಂದರೆ ಇಜ್ಲು ಕಾಡು ಮನುಷ್ಯರನ್ನ ಹೆಂಗ್ ಮಾಡ್ತೀವೋ ಆ ಥರ ಮಾಡಿದ್ರು. ಅಂದರೆ ಆ ಥರ ಮಾಡ್ತೀವಿ ನಾವು ಎಲ್ಲ ಮದುವೆಲ್ಲೂ. ನೀವು ನೋಡಿರ್ಬೋದು, 2-3 ವೀಡಿಯೋಸು ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ಥರ ಮಾಡ್ತೀವಿ. ಇದು ಒಂದೇ ಸಲ ಅಲ್ವಾ ಮಾಡೋದು, ತಿರ್ಗಾ ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ಮದುವೆ ಆಗೋಸ್ತ್ರಲ್ಲಿ ಮಾಡ್ತೀವಿ ಅಷ್ಟೇ, ತಿರ್ಗಾ ಏನು ಮಾಡೋಕ್ಕಾಗಲ್ಲ. ಎಲ್ಲ ಇವರು ತರಕಾರಿಯಲ್ಲಿ ಹಾರ ನಕ್ಲಿಸ್ಗಳೆಲ್ಲ ಮಾಡವ್ರೆ, ಪ್ರತಿಯೊಂದು ತರಕಾರಿಯಲ್ಲಿ ನಕ್ಲಿಸ್ ಮಾಡವ್ರೆ. ಮೂಗಲ್ಲಿ ಅರ್ಶಿನದ್ದು ದೊಡ್ಡ ಮೂಗ್ ಮಾಡವ್ರೆ, ಅಂದರೆ ಮೂಗ್ ಮಾಡವ್ರೆ. ಕಿವಿಗೆ ವಾಲೆ ಮತ್ತೆ ಬದನೆಕಾಯಲ್ಲಿ ವಾಲೆ ಮಾಡವ್ರೆ. ಹುಳ್ಳಿಕಾಯಿ ಅಂದರೆ ಬೀನ್ಸು, ಮುಲ್ಲಂಗಿ, ಕ್ಯಾರೆಟು ಇಷ್ಟು ತರಕಾರಿಯಲ್ಲಿ. ಆಮೇಲೆ ಡೆಕೋರೇಷನ್ದೆಲ್ಲ ಫ್ಲವರ್ಸ್ ಎಲ್ಲ ಇತ್ತು, ಅದೆಲ್ಲ ರೆಡಿ ಮಾಡ್ಕೊಂಡ್ರು. ಇಷ್ಟು ಅವ್ರ ತಮ್ಮನ ಹೆಂಡ್ತೀರ್ ಅಂದರೆ ಅಣ್ಣನ ಹೆಂಡ್ತೀರೆಲ್ಲ ರೆಡಿ ಮಾಡವ್ರೆ ಅವ್ರನ್ನ.
ఫైల్ పెట్టుకోండి, ఫైల్ ఫైల్.
सीखो टाइम खुलते ही करियर ग्रोथ कैटेगरी.
అదేం చేస్తాండేది?
ನೀರ್ ಹಾಕಿ, ನೀರ್ ಹಾಕಿ.
ಅಯ್ಯೋ ಅಯ್ಯೋ, ಇಲ್ಲಿ ರೆಡ್ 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 ರೆಡ್. ಅಯ್ಯೋ, ಮುಕ್ಕ ಮುಕ್ಕ ಏ ಮುಕ್ಕು ಕೇಸಿಸ್ಯಾರಪ್ಪ ನಾವೊಬ್ಬಂದೆ.
ಚಂದು, ಫೋನ್ ಐತಿ ಇಲ್ಲಿ, ಹಾಡಕ.
ಓಕ್ಲಿ ಎಲ್ಲ ತುಂಬ ಚೆನ್ನಾಗಿ ಆಗ್ತೈತೆ. ಇವರು ಅದು ಬಾಳೆಹಣ್ಣು ಎತ್ಕೊಂಡು ಬಂದು ಮ್ಯಾಶ್ ಮಾಡಿಬಿಟ್ಟು ಎಲ್ಲ ಮಖಕ್ಕೆಲ್ಲ ಹಚ್ಚಿದ್ರು. ಅಂದರೆ ಅವ್ರು ಹಚ್ಬೇಕು ಅಂದ್ಬಿಟ್ಟು ಕೊಡ್ತಾರೆ. ಅವ್ರು ಹಚ್ಚಿಲ್ಲ ಅಂದರೆ ಇವರೇ ಹಚ್ತಾರೆ. ಇವಾಗ ಇವ್ರು ಹಚ್ತಾ ಇದ್ದಂಗೆ ಅವ್ರೇನು ಮಾಡಿದ್ರು, ರಿಟರ್ನ್ ಎಲ್ಲರಿಗೂ ಅವ್ರಿಗೆ ಹಚ್ಚಿ ಎಲ್ಲ ಕುಂಕುಮ ಎಲ್ಲ ಹಾಕಿ ಎಲ್ಲ ಆಡ್ತೀವಿ. ಎಲ್ಲ ನಾವೆಲ್ಲರೂ ಸೇರಿ ಓಕ್ಲಿ ಆಡ್ತೀವಿ. ನಾವು ಅರ್ಶಿನದ ಕಾರ್ಯಕ್ರಮ ಅಲ್ಲೇ ಆಡ್ತೀವಿ. ಅಂದರೆ ನಾವು ಮನೇಲಿ ಅರ್ಶಿನ ಹಚ್ತೀವಲ್ವಾ, ಚಪ್ರದ ಪೂಜೆ ದಿವಸ ಅವತ್ತು ಆಡ್ಬೋದು. ಯಾಕಂದರೆ ಎಲ್ಲ ರೇಷ್ಮೆ ಸೀರೆ ಉಟ್ಕೊಂಡಿರ್ತೀವಿ, ರೆಡಿಯಾಗಿರ್ತೀವಿ ಅಂದ್ಬಿಟ್ಟು ಅವತ್ತಿನ ದಿವಸ ಯಾರು ಆಡೋಕೆ ಹೋಗಲ್ಲ, ಅರ್ಶಿನ ಹಚ್ಕೊಳಲ್ಲ. ಅರ್ಶಿನ ಹಚ್ಕೊಳಂಗಿದ್ರೆ ಅವಾಗ ಹಚ್ಕೊಬೋದು. ಅದಕ್ಕೋಸ್ಕರ ನಾವು ಇವಾಗ ಯಾರು ಹಚ್ಕೊಳಕ್ ಹೋಗಲ್ಲ, ಎಲ್ಲ ರೆಡಿಯಾಗಿರ್ತೀವಿ. ತುಂಬ ಪೂಜೆಗಳೆಲ್ಲ ಇರತ್ತೆ, ಅಂದರೆ ಚಪ್ರದ ಪೂಜೆ ಎಲ್ಲ ಇರತ್ತೆ ಅಂದ್ಬಿಟ್ಟು ಆಡೋಕೆ ಹೋಗಲ್ಲ. ಈ ಟೈಮಲ್ಲಿ ನಾವು ಆಡ್ತೀವಿ, ಎಲ್ಲರೂ ಸೇರಿ ಆಡ್ತೀವಿ, ಮತ್ತೆ ಎಂಜಾಯ್ ಮಾಡ್ತೀವಿ. ಇವತ್ತು ಓಕ್ಲಿ ಎಲ್ಲ ತುಂಬ ಚೆನ್ನಾಗಾಯಿತು. ನೆಕ್ಸ್ಟ್ ವಿಡಿಯೋ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ, ಯಾರೂ ಮಿಸ್ ಮಾಡ್ದಿರ ವಾಚ್ ಮಾಡಿ. ಮನೆಗೆ ಹೋಗ್ತಾ ಇದ್ದಂಗೆ ನಾವು ಚೌಡಮ್ಮನ್ನ ನಾವು ಬೈಲಾಂಜನೇಯ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬೈಲಾಂಜನೇಯ ದೇವಸ್ಥಾನದಲ್ಲಿ ಜಾತ್ರೆ ಐತೆ, ಅದಕ್ಕೋಸ್ಕರ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾಳೆ ವಿಡಿಯೋ ಯಾರು ಮಿಸ್ ಮಾಡ್ದಿರಾ ವಾಚ್ ಮಾಡಿ. ಇವಾಗ ನಾವು ರೆಸಾರ್ಟ್ ಖಾಲಿ ಮಾಡಿಕೊಂಡು ಹೋಗ್ಬೇಕು ಮನೆಗೆ. ಇವಾಗ ಊಟ ಮಾಡಿಕೊಂಡು ಹೋಗ್ಬೇಕು. ಊಟ ಎಲ್ಲ ರೆಡಿ ಆಗೈತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ.